ನಮ್ಮ ಸರ್ವಿಸನ್ನು ಕೌಂಟ್ ಮಾಡಿ ನಮ್ಗೆ ಒ ಪಿ ಎಸ್ ಕೊಡ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ನಮ್ಮ ಸರ್ವಿಸನ್ನು ಕೌಂಟ್ ಮಾಡ್ತಾ ಇಲ್ಲ. ಆಮೇಲೆ
ಅಷ್ಟೇ ಬಿಡಿ, ಟೂ ತೌಸಂಡ್ ಸಿಕ್ಸ್ ಬಿಫೋರ್ ಆಗಿರೋರ್ಗು ಸರ್ಕಾರದಲ್ಲಿ ಕೊಟ್ಟಿದ್ದಾರೆ, ನಮಗೆ ಕೊಡಿ ಅಷ್ಟೇ.
ಆ ಥರ ಕೊಡಬೇಕು. ಆಫ್ಟರ್ ಟೂ ತೌಸಂಡ್ ಸಿಕ್ಸ್ನವ್ರಿಗೆ ಅಟ್ಲೀಸ್ಟ್ ಗೌರ್ಮೆಂಟ್ ಮೇಡಮ್.
Aided institutions.
ಆಮೇಲೆ ಇನ್ನೂ ಒಂದು ಮೇಡಮ್, ಈಗ ಗೌರ್ಮೆಂಟ್ ಶಾಲೆಗಳಿಗೆ ನೀವೇನು ಮಾಡಿದಿರಿ ಅಂತಂದರೆ ಇಂಗ್ಲೀಷ್ ಮೀಡಿಯಮ್ ಅಲ್ಲಿ ಓಪನ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಿ. ಈಗ ನಮ್ಮ ಏಡೆಡ್ ಶಾಲೆಗಳು ಉಳಿಬೇಕು ಅಂತಂದರೆ ನೀವು ಅಲ್ಲಿ ನಮಗೂ ಕೂಡ ಹೆಚ್ಚುವರಿಯಾಗಿ ಒಂದು ಇಂಗ್ಲೀಷ್ ಮೀಡಿಯಂ ಸೆಕ್ಷನನ್ನು ಓಪನ್ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ರೆ ನಮ್ಮ ಶಾಲೆಗಳು ಉಳಿತವೆ ಮೇಡಮ್. ಇಲ್ಲ ಅಲ್ಲಿ ಇಂಗ್ಲೀಷ್ ಮೀಡಿಯಂ ನಾವು ತೆರೆಯೋದಕ್ಕೆ ಅವಕಾಶ ಇಲ್ಲ ಅಂದರೆ ನಮ್ಮ ಸ್ಕೂಲ್ ಕ್ಲೋಸ್ ಆಗಿಬಿಡ್ತವೆ ಮೇಡಮ್. ಅದು ಒಂದು ನಾವು ಸಹಾಯ ಮಾಡಬೇಕು. ಆಮೇಲೆ ನಮಗೆ ಇದು ಹೆಲ್ತ್ ಗೌರ್ಮೆಂಟ್ಗೂ ಮತ್ತು ನಮಗೂ, ಗೌರ್ಮೆಂಟ್ನವ್ರಿಗೆ ಹೆಲ್ತ್ ಸ್ಕೀಮ್ ಇದೆ ಮೇಡಮ್, ನಮಗೆ ಏಡೆಡ್ನವ್ರಿಗೆ there is no health scheme.
Jyothi Sanjay. ಹ್ಮ್ Okay, ಇದೆಲ್ಲ ಹಾಕಿದ್ದೀರಾ ಇಲ್ಲಿ?
ನಾವು we are also human beings. ಹಾಕಿದ್ದೀವಿ ಮೇಡಮ್, ಹಾಕಿದ್ದೀವಿ ಮೇಡಮ್.
ಇದೆ.
ಈ ಸುಮಾರು ಇದಾವಲ್ಲ, ಯಾಕೆ
ಅಂದರೆ ಈ
ಹ್ಮ್
ಇಷ್ಟೊಂದು ಇದಾಗಿದಾವೆ?
ಟೆನ್ ಇಲ್ಲ ಆಲ್ಮೋಸ್ಟ್. ಆಮೇಲೆ ಆಮೇಲೆ ಮೇಡಮ್ ಬೇರೆ ಬೇರೆ ಸ್ಟೇಟ್ಸಲ್ಲಿ ಕೂಡ ಏಡೆಡ್ ಸ್ಕೂಲ್ ಟೀಚರ್ಸ್ಗೆ ಎಂಪ್ಲಾಯೀಸ್ಗೆ ಹೆಲ್ತಲ್ಲಿ ಹೆಲ್ತಲ್ಲಿ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಇದು
ಹೇಳ್ತಾನೆ ಇದೀವಿ ಸರ್, ಯಾವುದು ನಮ್ಗೆ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಡಿ ಎಂ ಜೊತೆ ಮೀಟಿಂಗು ಸಹ ಮಾಡಿ.
ಹ್ಮ್ ಹ್ಮ್ ಹ್ಮ್
ಕೇರಳ ತಮಿಳ್ನಾಡಲ್ಲಿ ಬೋತ್ ಸೈಡ್ ಗೌರ್ಮೆಂಟು ಮತ್ತು ಏಡೆಡ್ಗೆ ಹೆಲ್ತ್ ಸ್ಕೀಮನ್ನು ಆ ಗೌರ್ಮೆಂಟೇ ಕೊಟ್ಟಿದೆ.
ಇರೋದು ಅದು ಉಲ್ಲೇಖ ಮಾಡ್ಬೋದಾಗಿತ್ತಲ್ಲ ಇಲ್ಲಿ.
ನಾನು ನೆಕ್ಸ್ಟ್ ನಾನೊಂದು ಸಪ್ರೇಟಾಗಿ ಒಂದು ರಿಪೋರ್ಟ್ ಮಾಡಿ ಮಾಡಿ ನಾನು ಸಬ್ಮಿಟ್ ಮಾಡ್ತೀನಿ ಮೇಡಮ್.
ಮಾಡಿ, ಅದೊಂದು ಮಾಡಿ ಮೇಡಮ್ ಬಂದು ಕೊಡಿ.
ಪೆನ್ಷನ್ ರಿಲೇಟೆಡು ಕೂಡ ಬೇರೆ ಬೇರೆ ಸ್ಟೇಟಿಂದ ಇದನ್ನು ಹಾಕ್ತೀನಿ ಮೇಡಮ್. ಇದ್ರ ಹೆಲ್ತಿಂದ ಕೂಡ.
ಇದಕ್ಕೆ ಪರಿಹಾರ ಆಗಬೇಕು.
ಹ್ಮ್ ನಾವೊಂದು ಇದು ಮಾಡ್ತೀವಿ ಮೇಡಮ್, ತಮ್ಮ ಹಂತದಲ್ಲಿ ಒಂದು ಇದೊಂದು ಪ್ಲಾನ್ ಮಾಡಿ ಮೇಡಮ್.
ಯಾಕಂದ್ರೆ ಎಮ್ ಎಲ್ ಸಿ ಹಂತದಲ್ಲಿ ಇದ್ರ ಬಗ್ಗೆ ಕುತ್ಕೊಂಡು ಇದು ಮಾಡ್ಕೊಂಡ್ರೆ. ಹ್ಮ್ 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 ಹ್ಮ್
ಅಲ್ಲೂ ನಾವು ಈಗ ನೆನ್ನೆ ಅಲ್ಲೂ ನೆನ್ನೆ ಮೀಟಿಂಗ್ ಆಯಿತು, ನಮಗೆ ಅಂಶ ಕೊಟ್ಟಿದ್ದು ಅಲ್ಲೂ ಡಿಸ್ಕಸ್ ಮಾಡಿ.
ಏನು ಇಲ್ಲ ಮೇಡಮ್, ಪೆನ್ಷನ್ನು ಇಲ್ಲ. B P, sugar, heart operation ಆಗಿದೆ, ಕಾಲು ಆಪ್ರೇಷನ್ ಆಗಿದೆ.
ಹ್ಮ್
ಒಂದೂವರೆ ವರ್ಷ ಫ್ರೀಡಮ್ ಪಾರ್ಕಲ್ಲಿ ಪೆನ್ಷನ್ಗೋಸ್ಕರ ಹೋರಾಟ ಮಾಡಿ ನನ್ನ ಆರೋಗ್ಯನೂ ಹಾಳು ಮಾಡ್ಕೊಂಡಿದ್ದೀನಿ. ನನಗೆ ಯಾವುದೂ ನೆಲೆ ಇಲ್ಲ. ಇಲ್ಲ ಸೂಸೈಡ್ ಮಾಡ್ಕೋಬೇಕು. ಇವ್ರು ಏನಾದ್ರು ಒಂದು ನನಗೆ ದಾರಿ ತೋರಿಸಿ, ನನ್ನ ಜೀವನಕ್ಕೊಂದು ದಾರಿ ಮಾಡಿಕೊಡಿ ಮೇಡಮ್, ನಿಮ್ಮ ತಾಯಿ ಅಂತ ತಿಳ್ಕೊಂಡು.
ಒಂದು ಕಮಿಟಿನೇ.
ನಮಗೆ ಪೆನ್ಷನ್ ಇಲ್ಲ, ನಮಗೆ ಪೆನ್ಷನ್ ನಮಗೆ ಪೆನ್ಷನ್ನು ನಿವೃತ್ತರಾದವ್ರಿಗೆ ಒಂದು ಹಳೆ ಪೆನ್ಷನನ್ನು ಕೊಟ್ಟರೆ ನಾವು ಇರೋಷ್ಟು ದಿನನಾರು ದೇವ್ರು ಕೊಟ್ಟ ಆಯುಷನ್ನು ಉಪಯೋಗಿಸ್ಕೊಂಡು ಬದುಕ್ತೀವಿ.
ಹ್ಮ್
ಬೇರೆಯವ್ರಿಗೆ ಸಹಾಯನೂ ಮಾಡೋಕೆ ನನಗೆ ಮನಸ್ಸಿದೆ. ದಯಮಾಡಿ ನನ್ನ ಬದುಕಕ್ಕೆ ಅವಕಾಶ ಮಾಡಿಕೊಡಿ.
ಇದು ಕಾಮನ್ ಪ್ರಾಬ್ಲಮ್.
ಶಾಲೆಗಳಲ್ಲಿ ಟೀಚರ್ಗಳೇ ಇಲ್ಲ. ಮ್ಯಾನೇಜ್ಮೆಂಟವರು ಕೆಲವು ಅಲ್ಲಿ ಮ್ಯಾನೇಜ್ಮೆಂಟ್ ಟೀಚರ್ನ ನೇಮಕ ಮಾಡಿಕೊಂಡು ಸ್ಕೂಲ್ ನಡೆಸ್ತಾ ಇದ್ದಾರೆ.
ಕರೆಕ್ಟ್.
ಟೀಚರ್ಗಳೇ ಇಲ್ಲ ಮೇಡಮ್, ದಯವಿಟ್ಟು ಕೊಡಬೇಕು. ಜೊತೆಗೆ ಇವಾಗ ಎಲ್ಲೋ ಬೇರೆ ಬೇರೆ ಶಾಲೆಗಳಲ್ಲೆಲ್ಲ ಈಗ ಹೆಚ್ಚುವರಿ ಶಿಕ್ಷಕರಿದ್ದಾರೆ.
ಹ್ಮ್
ಅವ್ರನ್ನ ಕೌನ್ಸಿಲಿಂಗೆಲ್ಲಾದರೂ ಮಾಡಿ ಅಟ್ಲೀಸ್ಟು ತುಂಬುವಂಥ ಕೆಲಸ ಮಾಡಿದ್ರೆ ಅಟ್ಲೀಸ್ಟ್ ಈ ಸ ತಕ್ಷಣಕ್ಕಾದ್ರೂ ಶಾಲೆಗಳು ಯಾವುದು ಅದು ಆಗುತ್ತೆ ಮೇಡಮ್.
ಸೊ ಕೌನ್ಸಿಲಿಂಗ್ ಮೂಲಕ ಮಾಡಿದ್ರೆ ಅದು ಅನುಕೂಲ ಆಗತ್ತೆ. ಓಕೆ, ಅಂದ್ರೆ
ಅದು
ಬ್ಯಾಲೆನ್ಸ್.
ಡಿಸ್ಟ್ರಿಕ್ಟ್ ಅಲ್ಲಿ.
ಡಿಸ್ಟಿಕ್ಕಲ್ಲೇ ಡಿಸ್ಟಿಕ್ಕಲ್ಲಿ ಮಾಡಿದ್ರೆ ಒಳ್ಳೆಯದು ಮೇಡಮ್.
ಹ್ಮ್
ಯಾಕೆಂದರೆ ಡಿಸ್ಟಿಕ್ ಡಿಸ್ಟಿಕ್ ಬರೋದಾದರೆ ಇನ್ನು ಎರಡು ಮೂರು ವರ್ಷ ಇರ್ತದೆ ಸರ್ವೀಸು, ಅವ್ರು ಬರ್ಲಿಕ್ಕೆ ಕಷ್ಟ ಆಗ್ತದೆ.
ಓಕೆ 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 ಓಕೆ.
ವಿತಿನ್ ಡಿಸ್ಟಿಕ್ ಮಾಡಿದ್ರೆ ತುಂಬ ಒಳ್ಳೆಯದು.
ನಿಮಗೆ ಫಸ್ಟ್ ಅವಕಾಶ ಕೊಟ್ಟಿದ್ವಿ, ಮಾತಾಡಲ್ಲ, ಗೌಡ್ರು ಮಾತಾಡಿದ್ರು.
ಅಪಾಯಿಂಟ್ಮೆಂಟು ಕೌನ್ಸಿಲಿಂಗ್ ಎರಡು ಕೊಟ್ಟರೆ.
ಇಲ್ಲ ಸರ್, ನಮ್ಮ ಅಧ್ಯಕ್ಷರು ಮಾತಾಡಿದ್ಮೇಲೆ.
ಆಯ್ತು.